ಕರ್ನಾಟಕದ ಮಹಾಜನತೆಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು Shivaraj M L. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ, ಇಂದಿನ ತರಗತಿಯಲ್ಲಿ U P S C, S S C, P C S, I A S, I P S, S I, S P, D M, O T P, A T M, PAN, A S P, S S P, H C, S D M, D G P ಇವುಗಳ ಬಗ್ಗೆ ಫುಲ್ ಫಾರ್ಮನ್ನು ತಿಳ್ಕೊಳ್ಳೋಣ. ಇದನ್ನು ಬರೆದವರು ನನ್ನ ಏಳನೇ ತರಗತಿಯ ವಿದ್ಯಾರ್ಥಿಯಾದ ಸಂಜನ್.